ಇನಿಯನ ಆತ್ಮ ಚಲನಚಿತ್ರದ ಟ್ರೈಲರ್ ಬಿಡುಗಡೆ ಮತ್ತು ಪತ್ರಿಕಾಗೋಷ್ಠಿ. ಚಲನಚಿತ್ರ ಕನ್ನಡ ಮತ್ತು ತೆಲುಗು ಭಾಷೆಗಳಲ್ಲಿ ತೆರೆಗೆ ಬರಲಿದೆ. ರೇಣುಕಾಂಬ ಡಿಜಿಟಲ್ ಸ್ಟುಡಿಯೋ, ಮಲ್ಲೇಶ್ವರಂ, ಬೆಂಗಳೂರಿನಲ್ಲಿ ಆಯೋಜಿಸಿದಂತಹ ಕಾರ್ಯಕ್ರಮ ಇದಾಗಿದ್ದು, ಶ್ರೀ ವಿನಾಯಕ ವೆಂಕಟೇಶ್ವರ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಬಿ ಕಳಾವತಿ ನಿರ್ಮಾಣ, ನರೇಶ್ ಸಿದ್ದಘಟ್ಟ ನಿರ್ದೇಶನ, ನಾಯಕ ನಟರಾಗಿ ಬಾಬು, ನಾಯಕಿಯಾಗಿ ನಿಶಾ ರೆಡ್ಡಿ ಅಭಿನಯದ ಇನಿಯನ ಆತ್ಮ ಚಲನಚಿತ್ರ ಚಿತ್ರೀಕರಣ ಮುಕ್ತಾಯವಾಗಿದ್ದು, ಇದೇ ನವೆಂಬರ್ ತಿಂಗಳು ಹದಿನಾಲ್ಕರಂದು ಚಿತ್ರ ಬಿಡುಗಡೆಯಾಗಲಿದೆ. ಕನ್ನಡ ಮತ್ತು ತೆಲುಗು ಭಾಷೆಯಲ್ಲಿ ಚಿತ್ರ ನಿರ್ಮಾಣ ಆಗಿದ್ದು, ಮೊದಲು ಕನ್ನಡ, ತೆಲುಗು ಭಾಷೆಯಲ್ಲಿ ಫಿಲ್ಮ್ ರಿಲೀಸ್ ಮಾಡುವುದಾಗಿ ನಿರ್ಮಾಪಕಿ ಬಿ ಕಲಾವತಿ ತಿಳಿಸಿದರು. ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಚಿತ್ರೀಕರಣ ನಡೆದಿದ್ದು, ಹೊಸ ಪ್ರತಿಭೆಗಳನ್ನು ಬೆಳೆಸಬೇಕು, ಎಲ್ಲರೂ ಚಿತ್ರಮಂದಿರಗಳಲ್ಲಿ ಚಿತ್ರವನ್ನ ವೀಕ್ಷಿಸಬೇಕು ಎಂದು ಈ ಚಿತ್ರದ ಕತೆ, ಚಿತ್ರಕತೆ, ಸಾಹಿತ್ಯ, ಸಂಭಾಷಣೆ, ನಿರ್ದೇಶನದ ಹೊಣೆ ಹೊತ್ತ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಸಿದ್ದಘಟ್ಟ ಗ್ರಾಮದ ನರೇಶ್ ರವರು ವಿನಂತಿಯನ್ನ ಮಾಡಿದರು. ವರದಿ B M Sakappa, M T V News Kannada. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ eight one nine seven nine three one nine six seven. ನಮ್ಮ ನಡೆ ನ್ಯಾಯದ ಕಡೆ.
ಮಾಡಿದ್ದಕ್ಕೂ ನಾವು ಕಷ್ಟಪಟ್ಟು ಮಾಡಿದ್ದೀವಿ. ನನ್ನ ಮನ್ಸಿಗೆ ಅನಿಸ್ತು, ಇಷ್ಟ ಆಯಿತು, ಅದ್ರ ಮೇಲೆ ದೇವ್ರ ಬರ ಹಾಕಿದ್ದೀವಿ.
ಬಂದು ಮೀಟಿಂಗ್ ಮಾಡೋಣ, ನಿಮ್ಗೆ ಇಷ್ಟ ಆದ್ರೆ ಮಾಡೋಣ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಅಲ್ಲಿ ಹೋದ್ಮೇಲೆ, ಸ್ಟೋರಿ ಕೇಳಿದ್ಮೇಲೆ ನಾನು ಆ ಸಿನಿಮಾಗೆ ಓಕೆ ಮಾಡಿದೆ. ಸೊ ಹೆಂಗಿತ್ತು ಅಂತಂದ್ರೆ ತುಂಬಾ ಕಷ್ಟಗಳು. ಸ್ಟಾರ್ಟಿಂಗ್ ಅಲ್ಲಿ ಆಗುತ್ತೋ ಇಲ್ವೋ, ಅಡೆತಡೆಗಳು ಎಲ್ಲ, ಇದು ನಿಂತೋಗ್ಬಿಡುತ್ತೆ ಅನ್ನೋ ಸಿಚುವೇಶನ್ ಅಲ್ಲಿ ಕೂಡ ನಮ್ ಡೈರೆಕ್ಟರ್ ಆಗ್ಲಿ, ಪ್ರೊಡ್ಯೂಸರ್ಸ್ ಆಗ್ಲಿ, ಯಾರಿಗೂ ಏನು ಕಮ್ಮಿ ಮಾಡ್ಲಿಲ್ಲ. ಯಾವ ಸೆಟ್ ಅಲ್ಲಿ ಹೆಂಗಿದೆಯೋ ಗೊತ್ತಿಲ್ಲ, ಬಟ್ ನಮ್ಮ ಡೈರೆಕ್ಟರ್ ಮಾತ್ರ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ. ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ಮಾತಾಡೋದಕ್ಕೆ ಬರಲ್ಲ ಅಂತ ಆ, ಆ, ಹೇಳ್ಬೋದು, ಬಟ್ ಕೆಲಸ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ ಪ್ರೊಡ್ಯೂಸರು ದೇವರಂತ ಮನುಷ್ಯ. ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾರಿಗೂ ಒಂದ್ ದಿವಸಕ್ಕೂ ಉಪವಾಸ ಅನ್ನೋದು ನಾವು ಕಂಡೇ ಇಲ್ಲ. ಆ, ಮತ್ತೆ ಈ ಸಿನಿಮಾ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ಕರ್ಮ ಯಾರನ್ನು ಬಿಡಲ್ಲ ಅನ್ನೋದು ಇವರು ಹೇಳಕ್ಕಾಗ್ಲಿಲ್ಲ. ಸೊ ಕರ್ಮ ಯಾವತ್ತು ಯಾರನ್ನು ಬಿಡಲ್ಲ ಅನ್ನೋದು ಇದೊಂದು ಕಂಟೆಂಟು. ಸೊ ನೆಕ್ಸ್ಟ್ ಕ್ವಶನ್ ಕೇಳಿದ್ರು.
ಹೊಸ ಕಲಾವಿದರನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ, ಪ್ರಯತ್ನ ಮಾಡಿದ್ದೀವಿ. ಸೊ ನಿಮ್ಮ ಕಡೆಯಿಂದ ಒಂದು ಸಪೋರ್ಟಿವ್ ಮಾಡಿದ್ರೆ ಇದೇ ಥರ ಇನ್ನೂ ಆ, ಮುಂತಾದ ಸಿನಿಮಾಗಳನ್ನ ನಾವು ಮಾಡೋದಕ್ಕೆ ಒಂದು ಅವಕಾಶ ನೀವು ಕಲ್ಪಿಸ್ಕೊಡ್ಬೇಕಾಗುತ್ತೆ. ಸೊ ಎಲ್ಲರೂ ಇದೇ ಸಪೋರ್ಟ್ ಮಾಡಿ ದಯವಿಟ್ಟು ಹೊಸ ಕಲಾವಿದರಿಗೆ, ಹೊಸ ಟೆಕ್ನಿಷಿಯನ್ಸ್ಗೆ ಮತ್ತು ನಮ್ಮಂಥ ಹೊಸ ಪ್ರತಿಭೆಗಳ ಡೈರೆಕ್ಟರ್ಗಳಿಗೆ ಎಲ್ಲರಿಗೂ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಮುಂತಾದ ಹೊಸ ಹೊಸ ಕಂಟೆಂಟ್ ಇರೋ ಸಿನಿಮಾಗಳನ್ನ ಮಾಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಯೂಸ್ಲೆಸ್ ಫೆಲೋ ಅಂತ ಫಸ್ಟ್ ಮೂವಿ, ಅದರಲ್ಲಿ ಮೈನ್ ವಿಲನ್ ಮಾಡಿದ್ದೆ. ಅದಾದ್ಮೇಲೆ ಸಪ್ಲೈಯರ್ ಶಂಕರ, ಮತ್ತೆ ಈಗ ಮತ್ತೆ ಫಾರ್ಟಿ ಫೈವ್ ಅಂತ ಒಂದು ಬರ್ತಾ ಇದೆ, ಡಿಸೆಂಬರ್ ಟ್ವೆಂಟಿ ಫಿಫ್ತ್ ರಿಲೀಸ್. ಮತ್ತೆ ಮಾರ್ಕಲ್ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಕತೆ ಇನ್ನೂ ಮುಗ್ದಿಲ್ಲ. ಆ, ತುಂಬಾ ಒಂದು ಆರು ಸೀರಿಯಲ್ ಮಾಡಿದ್ದೀನಿ, ವರ್ಕ್ ಮಾಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಇದೆ. ಬಟ್ ನನಗೆ ಅದ್ರಲ್ಲಿ ವರ್ಕ್ ಮಾಡೋದಕ್ಕಿಂತ ಇದರಲ್ಲಿ ತುಂಬಾ ನನಗೆ ಇಷ್ಟ ಆಯ್ತು. ಯಾಕಂದ್ರೆ ನನಗೆ ಡೈರೆಕ್ಟರ್ ಆಗಿರ್ಬೋದು ನರೇಶ್ ಅವರು, ಆ, ಮತ್ತೆ ನಮ್ಮ ಪ್ರೊಡ್ಯೂಸರ್ ಸರ್ ಇಲ್ಲಿ ಸರ್, ನಮ್ಮ ಸರ್ ಆಗಿರ್ಬೋದು, ತುಂಬಾ ಎನ್ಕರೇಜ್ ಮಾಡೋದು ನನಗೆ. ಯಾ ಯಾವ ಟೈಮ್ ಬರಬೇಕು ಅನ್ನೋದು ಆ ಟೈಮ್ ಕರೆಕ್ಟಾಗಿ ನಾನು ಅಲ್ಲಿ ಇರ್ತಿದ್ದೆ ಸೆಟ್ಟಲ್ಲಿ. ಈ ಮಂತ್ರವಾದಿ ಕ್ಯಾರೆಕ್ಟರ್ ನಾನು ಇದೇ ಫಸ್ಟ್ ಟೈಮ್ ನಾನು ಮಾಡಿರೋದು. ಆಕ್ಚುಲಿ ನಾನು ಮುಂಚೆ ಯಾವಾಗಲೂ ಮಾಡಲಿಲ್ಲ. ಆಕ್ಚುಲಿ ನಾನು ಶಿವನ ಆರಾಧಕ. ಆಕ್ಚುಲಿ ನಿಮ್ಗೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನನ್ನ ದೇಹದಲ್ಲಿ ನನ್ನ ತಾಯಿ ಕಾಳಿ ತಾಯಿ ಬರ್ತಾ ಇದ್ದಾರೆ. ಈಗ ಈಗ ಇನ್ನೂ ಸ್ಟಾರ್ಟ್ ಆಗ್ತಾ ಇದ್ದಾರೆ. ಆಕ್ಚುಲಿ ನಾನು ಆ ತಾಯಿ ನಾನು ಅನ್ಕೊಂಡಿಲ್ಲ, ನನಗೆ ತಾಯಿಗೆ ನಾನು ಪೂಜೆ ಮಾಡ್ತೀನಿ ಅಂತ ಈ ಸಿನಿಮಾದಲ್ಲಿ. ಹಾಗಾಗಿ ನನಗೆ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್, ಕಾಲಹರ ಕಷ್ಟಹರ ದುಃಖಹರ ದಾರಿದ್ರ್ಯ.
ಹರ ರೋಗ ಹರ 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 ಮಹಾದೇವ್. ತಾಯಿ ನನಗೆ ಆಕ್ಚುಲಿ ಅವಾಗ ಅವಾಗ ನನಗೆ ವೈಬ್ರೇಷನ್ ಆಗ್ತಾ ಇರುತ್ತೆ, ಕ್ಷಮೆ ಇರಲಿ.
ಬಾಬಾರೋ ದೋಸ್ತಿ ಮಾಡೋಣ, ಈ ಭೂಮಿ ತುಂಬಾ ಜಾಸ್ತಿನೇ ಪ್ರೀತಿ ಹಂಚೋಣ. ಎಷ್ಟೊಂದು ಚಂದ ನೋಡೋಣ, ಈ ಕಾಡಿನಲ್ಲಿ ಸೋತಂತೆ ನಾವು ಸಂಪೂರ್ಣ. ಬೀಸುವ ಗಾಳಿಲಿ ಹೀಗೇನೆ ನಿಲ್ಲುವಾಸೆ, ಒಂದೊಂದು ಸಂತೋಷ ಜೋಡಾನಿ. ನಿನ್ನಿಂದ ದೂರಾಗಿ ಬಾಳೋದು ನಾವು ಹೇಗೆ, ಕಣ್ತುಂಬಿ ಬಂತು ಕಂಬನಿ. ಸಾಗುವ ದಾರಿಲಿ ಸಂಭ್ರಮ ನೂರೆಂಟು, ಮೈಯ ಕೈಗೂ ಜೀವ ಬಂದಂತೆ. ಬೀಸುವ ಗಾಳಿನೇ ಮುತ್ತೊಂದ ಕೊಟ್ಟಂತೆ, ಏಕೆ ಮುಂದಿನ ಚಿಂತೆ? ಮಾಯಾವಿ ಮೋಹಕ್ಕೆ ಮತ್ತೆ ಹೋದಂತೆ, ಬಾಯಾರಿ ಬಾಯಾರಿ ಬೆಂಕಿಯಂತೆ, ಬಿಸಿಯ ತಾಪಕ್ಕೆ ಹರೆಯ ನಕ್ಕಂತೆ, ಜನ ಬೆಂಕಿಯದಂತೆ. ಓ ದೇವತೆ, ಓ ಸ್ನೇಹಿತೆ, ಹೀಗೇಕೆ ದೂರಾದೆವು? ಬಾಬಾರೋ ದೋಸ್ತಿ ಮಾಡೋಣ, ಈ ಭೂಮಿ ತುಂಬ ಜಾಸ್ತಿನೇ ಪ್ರೀತಿ ಹಂಚೋಣ. ಎಷ್ಟೊಂದು ಚಂದ ನೋಡೋಣ, ಈ ಕಾಡಿನಲ್ಲಿ ಸೋತಂತೆ ನಾವು ಸಂಪೂರ್ಣ.